ಅವರಿಗೆ ಒಂದು ದೊಡ್ಡ ನಮಸ್ಕಾರ ನಮ್ಮ ಕಡೆಯಿಂದ, ನಮ್ಮ ಜನಗಳ ಕಡೆಯಿಂದ, ನಮ್ಮ ಏರಿಯಾದ ಎಲ್ಲ ಜನಗಳ ಕಡೆಯಿಂದ ಅವ್ರಿಗೆ ಒಂದು ದೊಡ್ಡ ನಮಸ್ಕಾರ. ಸಿಎಂ ಅವ್ರಿಗೆ, DCM ಅವ್ರಿಗೆ. ನಮಗೆ ರೆಡ್ ಕಾರ್ಪೆಟ್ ಹಾಕಿ ಇಲ್ಲಿ welcome ಮಾಡೋದು ಅವಶ್ಯಕತೆ ನಮಗೆ ಇಲ್ಲ. ನಮಗೆ ಬೇಕು ಪರಿಹಾರ. ಈ ವರ್ಷ ಪ್ರತಿ ವರ್ಷ ಇದನ್ನ ನಾವು ಕಷ್ಟ ಪಡ್ತಾನೆ ಇದೀವಿ. ಈ ಏರಿಯಾ ಜನಗಳೆಲ್ಲರೂ ಪ್ರತಿ ವರ್ಷ ಅಳ್ತಾನೆ ಇದ್ದಾರೆ, ಹಗ್ಲು ರಾತ್ರಿ ಅಳ್ತಾನೆ ಇದ್ದಾರೆ. ಈ ಮಳೆ ಬಂದಾಗ ನಮಗೆ ನೀರು ಹೋಗೋದಕ್ಕಿಂತ ಪರಿಹಾರನೇ ಇಲ್ಲ. ಇದಕ್ಕೆ ಯಾರಾದ್ರೂ ಒಳ್ಳೆ ಇಂಜಿನಿಯರಿಂಗ್ ಕರ್ಸ್ಬಿಟ್ಟು ಅದಕ್ಕೆ ಪರಿಹಾರ ಮಾಡಿಸ್ಕೊಡಿ ನಮಗೆ. ಈ ತರ ಬಂದು ರೆಡ್ ಕಾರ್ಪೆಟ್ ಪರಿಹಾರ ಕೊಡ್ತೀವಿ, 2,500 ಕೊಡ್ತೀವಿ, ಅವೆಲ್ಲ ಅವಶ್ಯಕತೆ ಇಲ್ಲ ಸರ್ ನಮಗೆ. 2,500 ಅವ್ರು ಕೊಡೋದ್ರಿಂದ ನಮಗೆ ಪರಿಹಾರ ಸಿಗಲ್ಲ. ನಮಗೆ ಬೇಕು ಪ್ರತಿ ವರ್ಷ ನಮ್ಗೆ ಲಕ್ಷಾಂತರ ರೂಪಾಯಿ ಲಾಸ್ ಆಗ್ತಾ ಇರತ್ತೆ. ಜನಗಳು ರೋಡ್ ಮೇಲೆ ಬಂದು ಮಲ್ಕೊಂತಾ ಇದ್ದಾರೆ, ರೋಡ್ ಮೇಲೆ ಮಕ್ಕಳೆಲ್ಲ ಇಟ್ಕೊಂಡು ತಲೆ ಮೇಲೆ ಇಟ್ಕೊಂಡು ಓಡಾಡ್ತಾ ಇದ್ದಾರೆ. ಅದಕ್ಕೆ ಪರಿಹಾರ ಕೊಡಿ ನಮಗೆ. ನೀವು 2,500 ಕೊಟ್ಟು ಈ ಸಲ ಹೋಗ್ತೀರಾ, ಮುಂದಿನ ವರ್ಷ ಬಂದಾಗ ಮತ್ತೆ 2,500 ಕೊಡ್ತೀರಾ. 2,500ದಿಂದ ನಾವು ಸಂತೋಷ ಪಡಲ್ಲ, ನಮ್ಗೆ ಅವಶ್ಯಕತೆನೂ ಇಲ್ಲ. ಈ ಬೇಕು ಅಂತಂದ್ರೆ ನಾವೇ ಎಲ್ಲಾ ಏರಿಯಾದವರೆಲ್ಲ ಜನ ಸೇರಿ ನಾವೇ ಫಂಡ್ ಕಲೆಕ್ಟ್ ಮಾಡಿ ಸರ್ಕಾರ ಕೊಡ್ತೀವಿ. ನಮಗೆ ಕೆಲಸ ಮಾಡ್ಕೊಡಿ, ನೀಟಾಗಿ ಕೆಲಸ ಮಾಡ್ಕೊಡಿ. ನಮಗೆ ಈ ಪರಿಹಾರ ಕೊಡೋದಕ್ಕೆ ಇಲ್ಲಿಗೆ ಬರುವಂತದ್ದು ಅವಶ್ಯಕತೆ ಇಲ್ಲ ನಮಗೆ. ನಮಗೆ ಅದು ಬೇಡವೇ ಬೇಡ, ನಮಗೆ ಕೆಲಸ ಆಗ್ಬೇಕಷ್ಟೇ.
ಸರ್, ಸಿಎಂ ಅವರು ಜನರ ಸಮಸ್ಯೆ ಕೇಳಲಿಕ್ಕೆ ಬಂದ್ರೆ ಅಧಿಕಾರಿಗಳು ರೆಡ್ ಕಾರ್ಪೆಟ್ ಹಾಕಿದ್ದಾರೆ. ಅಧಿಕಾರಿಗಳು ವರ್ತನೆಗೆ ಏನ್ ಹೇಳ್ತೀರಾ?
ಅರ್ಥ ಇಲ್ಲ ಸರ್. ಈ ಅಧಿಕಾರಿಗಳು ಮಾಡ್ತಾ ಇರೋದು ಮೇಲೆ ಜನಕ್ಕೆ ತೋರ್ಸ್ಕೊಳ್ಳೋದಕ್ಕ ಅಥವಾ ಸಿಎಂ ಅವ್ರಿಗೆ ಮೆಚ್ಚಿಸೋದಕ್ಕೆ ಮಾಡ್ತಾ ಇದಾರೋ ಗೊತ್ತಿಲ್ಲ. ಮೆಚ್ಚೋದು ನಮಗೆ, ಮೆಚ್ಚೋದು ಅವ್ರಿಗೆ ಮೆಚ್ಚಿಸ್ಬೋದು ಸರ್. ನಾವು ಆ ಸಾಮಾನ್ಯ ಜನರು, ನಮಗೆ ಮೆಚ್ಚಿಸ್ಬೇಕು ಫಸ್ಟ್. ನಾವು ಓಟ್ ಹಾಕಿ ಅವ್ರನ್ನ ಗೆಲ್ಸಿ ಆ ಚೇರ್ ಮೇಲೆ ಕೂಡ್ಸಿರ್ತೀವಿ. ನಮ್ಮನ್ನ ಮೆಚ್ಚಿಸ್ಬೇಕು ಹೊರತು ಅವ್ರನ್ನ ಮೆಚ್ಚಿಸೋದ್ರಲ್ಲಿ ಅರ್ಥ ಇಲ್ಲ. ಫಸ್ಟ್ ಕೆಲಸ ಮಾಡಿ, ಕೆಲಸ ಮಾಡಿ, ಆಮೇಲೆ ನೀವು ಬಂದ್ಬಿಟ್ಟು ಕ್ಯಾನ್ವಸಿಂಗ್ ಮಾಡೋ ಅವಶ್ಯಕತೆ ಇಲ್ಲ. ನಾವೇ ಬಂದು ನಿಮ್ಗೆ ಓಟ್ ಹಾಕ್ತೀವಿ. ನಮ್ಮನ್ನ ಸಂತೋಷ ಪಡಿಸಿ, ಜನಸಾಮಾನ್ಯರ ಸಂತೋಷ ಪಡಿಸಿ, ನಾವೇ ಬಂದು ನಿಮ್ಗೆ ಓಟ್ ಹಾಕ್ತೀವಿ.
ನಮ್ಮ ಹೆಸರು ಸರ್?
ನಮ್ಮ ಹೆಸರು ಕೃಷ್ಣ SK ಅಂತ ಹೇಳ್ಬಿಟ್ಟು. 38ನೇ A cross, 38ನೇ B cross, SLV Rajadru apartment ಪೂರ್ತಿ ನೀರಲ್ಲಿದೆ. ಅಲ್ಲಿ ನೂರಾರು ಜನ, ಎಷ್ಟೋ ಫ್ಲಾಟ್ನವರೆಲ್ಲರೂ ಪೂರ್ತಿ ರಾತ್ರಿ ಇಡೀ ಮಲ್ಕೊಂಡಿಲ್ಲ. ಎದುರುಗಡೆ ಇರೋ ಮನೆಗಳು ಎಲ್ಲ ನೀರಲ್ಲಿ ನೀರು ತುಂಬಿರತ್ತೆ. ಒಂದು ಡ್ರೈನೇಜ್ ಸಿಸ್ಟಮ್ ಕರೆಕ್ಟ್ ಆಗಿಲ್ಲ ಸರ್. ಇದನ್ನು ದಯವಿಟ್ಟು ತಾವು ಸರ್ಕಾರದವರು ಎಚ್ಚರ ವಹಿಸಿ ಪ್ರತಿ ವರ್ಷ ಆಗೋದನ್ನ ಈ ಸಲ ತಡೆಗಟ್ಟಬೇಕು. ಮುಂದಿನ ವರ್ಷ ಈ ತರ ಆಗ್ಲಾರ್ದಂಗೆ ನೋಡ್ಕೊಳ್ಳಿ ಅಂತ ನಾವು ಕಳಕಳಿಯಿಂದ ಬೇಡ್ಕೊಳ್ತಾ ಇದೀವಿ.